Srinivaspura, Kolar ಜಿಲ್ಲೆ ಯಲ್ಲೂರು ಹೋಬಳಿ ವ್ಯಾಪ್ತಿಯಲ್ಲಿ 15ನೇ ಕನ್ನಡ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಹಾಗೂ ಭಾವಪೂರ್ಣವಾಗಿ National High School ರಂಗಮಂದಿರದಲ್ಲಿ ನೆರವೇರಿಸಲಾಯಿತು. ನವೆಂಬರ್ 21, 2025 ಶುಕ್ರವಾರ ಬೆಳಗ್ಗೆ 8.30ಕ್ಕೆ ಧ್ವಜಾರೋಹಣದೊಂದಿಗೆ ಕಾರ್ಯಕ್ರಮಕ್ಕೆ ಭಾವೈಕ್ಯತೆಯ ಚಾಲನೆ ದೊರೆಯಿತು. ಬಳಿಕ ಬೆಳಗ್ಗೆ 9.00ಕ್ಕೆ ಮೆರವಣಿಗೆಯನ್ನು ಪ್ರಮುಖ ಅತಿಥಿಗಳಾದ ಶ್ರೀ ಜಿ.ಕೆ. ವೆಂಕಟಶಿವಾರೆಡ್ಡಿ ರವರು, Srinivaspura ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಚಾಲನೆ ನೀಡಿದರು. ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು, ಗ್ರಾಮಸ್ಥರು ಹಾಗೂ ಹೋಬಳಿಯ ವಿವಿಧ ಹಳ್ಳಿಗಳಿಂದ ಆಗಮಿಸಿದ ಸಾರ್ವಜನಿಕರು ಕನ್ನಡ ಧ್ವಜಗಳು ಹಾಗೂ ಘೋಷಣೆಗಳನ್ನು ಹಿಡಿದು ಗಾಂಭೀರ್ಯದಿಂದ ಭಾಗವಹಿಸಿದರು. Yalluru ಮುಖ್ಯ ಬೀದಿಗಳಲ್ಲಿ ನಡೆದ ಮೆರವಣಿಗೆಯ ನಂತರ ಎಲ್ಲ ಅತಿಥಿಗಳು National High School ರಂಗಮಂದಿರಕ್ಕೆ ಆಗಮಿಸಿದಾಗ ಕಾರ್ಯಕ್ರಮವು ಸಾಂಪ್ರದಾಯಿಕ ಬೆಳಕಿನ ಜ್ಯೋತಿ ಬೆಳಗಿಸುವ ಮೂಲಕ ಆರಂಭವಾಯಿತು. ಕನ್ನಡವೇ ಕುಲ, ಕನ್ನಡವೇ ಧರ್ಮ, Sirigannadam Gelge, ಕನ್ನಡವೇ ಬೆಳಗುವ ವಿಶ್ವವೆಂಬ ಬೆಳಕು ಎಂಬ ತಾತ್ವಿಕ ಘೋಷಣೆ ರಂಗಮಂದಿರವನ್ನು ಪ್ರತಿಧ್ವನಿಗೊಳಿಸಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದವರು ಶ್ರೀಮತಿ ವಿಜಯಲಕ್ಷ್ಮೀ ರವರು, Yalluru ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದವರು ಶ್ರೀ ಬಿ.ಕೆ. ವೆಂಕಟಶಿವಾರೆಡ್ಡಿ ರವರು, ಶಾಸಕರು, ಶ್ರೀ ಎನ್.ಬಿ. ಗೋಪಾಲಗೌಡ ರವರು, ಜಿಲ್ಲಾಧ್ಯಕ್ಷರು, Kannada Sahitya Parishat, ಕೋಲಾರ ಜಿಲ್ಲೆ, ಶ್ರೀ ತೂಪಳ್ಳಿ ಆರ್. ನಾರಾಯಣಸ್ವಾಮಿ, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು, ಶ್ರೀ ಬಿ.ಸಿ. ಮುನಿಲಕ್ಷಯ್ಯ ರವರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶ್ರೀ ಎನ್. ಬೈರೇಗೌಡ ರವರು, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು, ಶ್ರೀ ಕೆ.ಕೆ. ಮಂಜುನಾಥ ರೆಡ್ಡಿ ರವರು, ರಾಯರಾಯ ಕ್ಷೇತ್ರ ನಿರ್ದೇಶಕರು, ಕೋಲಾರ ಹಾಲು ಒಕ್ಕೂಟ, ಶ್ರೀ ಮೇರಿಹಾಳು ಎನ್. ರಾಘವೇಂದ್ರ ರವರು, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು, ಶ್ರೀ ಜಿ.ಎನ್. ಸುಧೀಂದ್ರ ರವರು, ತಾಲೂಕು ದಂಡಾಧಿಕಾರಿಗಳು ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಅತಿಥಿಗಳನ್ನು ವೇದಿಕೆಗೆ ಬರಮಾಡಿಕೊಳ್ಳುವ ಸಂದರ್ಭದಲ್ಲಿ ನಾಡಗೀತೆ, ರೈತಗೀತೆ ಹಾಗೂ ರಾಜ್ಯೋತ್ಸವದ ಗೀತೆಗಳನ್ನು ನೂರಾರು ವಿದ್ಯಾರ್ಥಿಗಳು ಸಮೂಹಗಾನವಾಗಿ ಹಾಡಿ ಕಾರ್ಯಕ್ರಮದ ಸಾಂಸ್ಕೃತಿಕ ಗಂಭೀರತೆಯನ್ನು ಹೆಚ್ಚಿಸಿದರು. ಬಳಿಕ ವಿದ್ಯಾರ್ಥಿಗಳು ಅನೇಕ ಸಾಂಸ್ಕೃತಿಕ, ಜನಪದ ನೃತ್ಯ ಪ್ರದರ್ಶನ, Dollu Kunita, Veeragase ಸೇರಿದಂತೆ ಕನ್ನಡದ ಪರಂಪರೆ, ಜೀವನ ಶೈಲಿ ಮತ್ತು ಶೌರ್ಯವನ್ನು ಪ್ರತಿಬಿಂಬಿಸುವ ಕಲೆಗಳೊಂದಿಗೆ ಎಲ್ಲರ ಮೆಚ್ಚುಗೆ ಪಡೆದರು. ಶ್ರೀ ಎಂ.ಬಿ. ಗೋಪಾಲಗೌಡ ರವರು ಮಾತನಾಡಿ, Kannada Sahitya Parishat ಗ್ರಾಮಗಳು, ಪಟ್ಟಣಗಳು ಹಾಗೂ ಶಾಲಾ ಮಟ್ಟಗಳಲ್ಲಿ ಕನ್ನಡ ಸಂಸ್ಕೃತಿಯ ಬೆಳವಣಿಗೆಯಲ್ಲಿ ನಿರಂತರವಾಗಿ ಅತ್ಯುತ್ತಮ ಸೇವೆ ನೀಡುತ್ತಿದೆ ಎಂದು ತಮ್ಮ ಸಂತಸದ ಮಾತು ಹೇಳಿದರು. ಗ್ರಾಮೀಣ ಮಟ್ಟದಲ್ಲಿಯೇ ಇಂತಹ ಕಾರ್ಯಕ್ರಮಗಳು ನಡೆದರೆ ಮಕ್ಕಳು ಭಾಷೆಯ ಪ್ರಾಮುಖ್ಯತೆಯನ್ನು ಓದು, ಕಲೆ, ಕಲಿಕೆ ಹಾಗೂ ಜೀವನದಲ್ಲಿ ಅರಿತುಕೊಳ್ಳುತ್ತಾರೆ ಎಂದು ಹೇಳಿದರು. ಕಾರ್ಯಕ್ರಮದ ವರದಿ ನೀಡಿದ ಮುಖ್ಯ ಗುರುಗಳು ಮತ್ತು ವೇದಿಕೆ ಅಧ್ಯಕ್ಷರಾದ ಶ್ರೀ ಶ್ರೀನಿವಾಸ್ ರವರು, ರಾಜ್ಯೋತ್ಸವ ಕಾರ್ಯಕ್ರಮವು ವಿದ್ಯಾರ್ಥಿಗಳಲ್ಲಿ ಭಾಷಾಭಿಮಾನವನ್ನು ಬೆಳೆಸಲು, ಕಲಾ ಸಂಸ್ಕೃತಿ ಹಾಗೂ ಸಹಪಾಠ ಚಟುವಟಿಕೆಗಳಿಗೆ ವೇದಿಕೆ ಒದಗಿಸಲು ಅತ್ಯಂತ ಪರಿಣಾಮಕಾರಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಶಿಕ್ಷಕರು, ವಿದ್ಯಾರ್ಥಿಗಳು, ಕಲಾವಿದರು, ಸಾಮಾಜಿಕ ಕಾರ್ಯಕರ್ತರು ಮತ್ತು ಗ್ರಾಮದ ಪ್ರಗತಿಗೆ ಕೊಡುಗೆ ನೀಡಿದ ಗಣ್ಯರನ್ನು ಸನ್ಮಾನಿಸಲಾಯಿತು.
ಮಾಡಲಾಗಿತ್ತು. ಬಹಳ ಅದ್ದೂರಿಯಾಗಿ ನೆರವೇರ್ತಾ ಇದೆ.
ಕೊನೆಯಲ್ಲಿ ರಾಷ್ಟ್ರಗೀತೆ ಹಾಡಿ ಕಾರ್ಯಕ್ರಮ ಸಂಪನ್ನಗೊಂಡಿತು.
2014ರಲ್ಲಿ ಮೊದಲ ಬಾರಿಗೆ ತಾಲೂಕು ಮಟ್ಟದ ಒಂದು ಕನ್ನಡ ಸಮ್ಮೇಳನವನ್ನ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡಲಾಗಿತ್ತು.
ಜೈ ಭುವನೇಶ್ವರಿ ತಾಯಿ, ಜೈ ಕನ್ನಡ ಮಣ್ಣಿಗೆ.
2 ವರ್ಷಗಳ ಹಿಂದೆ ಅದೇ ರೀತಿಯ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಇಲ್ಲಿ ಆಚರಣೆ ಮಾಡಲಾಗಿತ್ತು. Yalluru ನಮ್ಮ ಒಂದು Kolar ಜಿಲ್ಲೆ ಇರುವುದೇ ಆಂಧ್ರ ಪ್ರದೇಶದ ಒಂದು ಗಡಿ ಭಾಗದಲ್ಲಿ.
ಶಿವರುದ್ರ ಮಹಾರುದ್ರ, ಶಿವರುದ್ರ ಮಹಾರುದ್ರ.
ಗಣಪತಿ ಗಣಪತಿ ಪಾಲಯ ಮಾಂ. ಗಣಪತಿ ಗುಣಪತಿ ಗಜಪತಿ ಮಮಪತಿ ವರಪತಿ ಸುರಪತಿ ಪಾಲಯ ಮಾಂ. ಗಣಪತಿ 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 ಪಾಲಯ ಮಾಂ. ಗಣಪತಿ ಗುಣಪತಿ ಗಜಪತಿ ಮಮಪತಿ ವರಪತಿ ಸುರಪತಿ ಪಾಲಯ ಮಾಂ. ಗಣಪತಿ ಬಾಲ ಗಣಪತಿ ನಟನ ಗಣಪತಿ ಗಂಭೀರ.
ಅಂತ ನಮ್ಮ ಏನು ಉಯಿಲ್ವಾಳ್ ನಾರಾಯಣ ಅಂತ ಕರಿತೀವಿ, ಅವರು ಉದಯವಾಗಲಿ ನಮ್ಮ ಚೆಲುವ Kannada Nadu ಅಂತೇಳಿ ಗೀತೆಯನ್ನ ಬರೆದು ನಾವು ಕನ್ನಡಿಗರೆಲ್ಲ ಒಟ್ಟಾಗಿ ಇರಬೇಕು, ನಾವೆಲ್ಲ ಕನ್ನಡ ಭಾಷೆಗೆ ದುಡಿಬೇಕು ಅಂತೇಳಿ ಮನವಿಯನ್ನ ಕೊಡ್ತಾರೆ. ಅದರಂತೆ 1973ರಲ್ಲಿ ದೇವರಾಜ ಅರಸರು ಮುಖ್ಯಮಂತ್ರಿ ಆಗಿದ್ದಾಗ ಕರ್ನಾಟಕ ಅಂತೇಳಿ ನಮಗೆ ನಾಮಕರಣವನ್ನ ಮಾಡ್ತಾರೆ. ನಮ್ಮ ಒಂದು.
ನೋಡಿ, ಈ ಫಸ್ಟ್ ಮಕ್ಕಳು ಮಾತ್ರ ಹಿಂದೆ ಹೋಗಿ, ಬೇರೆ ಮಕ್ಕಳೆಲ್ಲ ಮುಂದೆ ಹೋಗ್ಬಿಡಿ. ಹೆಣ್ಮಕ್ಳು ನಿಮ್ಮ ಬಲಗಡೆಗೆ, ಗಂಡು ಮಕ್ಕಳು ಬಲಗಡೆ, ಹಿಂದೆ ಹೋಗ್ಬಿಡಿ. ಚೇರ್ ಮೇಲೆ ಹೊರಟೋಗಿ, ಚೇರ್ ಮೇಲೆ ಹೊರಟೋಗಿ, ಹೊರಟೋಗಿ.
ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆಯ ಧರ್ಮವೇ ಇಹಮದ ಸಾಧನ. ಕಷ್ಟದ ತೊಡವೆದೆಗಾಗಿ ಸೃಷ್ಟಿ ನಿಯಮಗಳ ಹೋಗಿ ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಕರ್ನಾಟಕ ರಾಜ್ಯ ವಿಶಾಲವಾದಂತಹ ರಾಜ್ಯ. ಬೀದರ್ನಿಂದ ಚಾಮರಾಜಪೇಟೆಯವರೆಗೂ, ಬೆಳಗಾವಿಯಿಂದ Kolar ಜಿಲ್ಲೆಯವರೆಗೂ ವಿಶಾಲವಾದಂತಹ ಕರ್ನಾಟಕ ರಾಜ್ಯ. ಈ ರಾಜ್ಯವು ಹಲವಾರು ಮಹತ್ವಗಳನ್ನು ಹೊಂದಿದೆ. ಈ ಕರ್ನಾಟಕ ರಾಜ್ಯ, ಈ ಕರ್ನಾಟಕ ಭಾಷೆ ಏನು, ಈ ಭಾಷೆಗೆ 8 ಕವಿಗಳಿಗೆ ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದ್ದಾವೆ. ಅದರಲ್ಲಿ ಮೊದಲನೆಯವರು ಕುವೆಂಪು ಅವರು ಮತ್ತೆ ಇತರೆ.
Rajyotsava ಯಾಕಂದ್ರೆ ಇವತ್ತು ನಮ್ಮ ಮಕ್ಕಳು ಕಲ್ಚರ್ ತಂದು ಬರ್ತಾ ಇದ್ದಾರೆ, ವೇಷಭೂಷಣ ಹಾಕೊಂಡು ತುಂಬಾ ವಿಜೃಂಭಣೆಯಾಗಿತ್ತು, ತುಂಬಾ ಚೆನ್ನಾಗಿತ್ತು. ಆದ್ರೆ ಇವಾಗ ನಾವು ನಮ್ಗೇನು ಇದಂದ್ರೆ, ಈಗ ನಾವು ಇರೋದು ಕರ್ನಾಟಕದಲ್ಲಿ, ನಮ್ಮ ನಾಡು ಭಾಷೆ ಕನ್ನಡ, ಆಡು ಭಾಷೆ ತೆಲುಗು ಆಗ್ಬಿಟ್ಟಿದೆ ನಮ್ಗೆ. ಯಾಕಂದ್ರೆ ಬಾರ್ಡರ್ ಇದ್ದೀವಿ. ಈ ಕಡೆ ತೆಲುಗು ಜಾಸ್ತಿ ಮಾತಾಡ್ತೀವಿ, ಇನ್ನೊಂದ್ ಕಡೆ ಹೋದ್ರೆ ತೆಲುಗು ಮಾತಾಡ್ತೀವಿ, ಇನ್ನೊಂದ್ ಕಡೆ ಹೋದ್ರೆ ಕೇರಳ ಮಾತಾಡ್ತೀವಿ, ಇನ್ನೊಂದ್ ಕಡೆ ಹೋದ್ರೆ ಮಹಾರಾಷ್ಟ್ರ ಆ ಭಾಗದಲ್ಲಿ ಮರಾಠಿ ಮಾತಾಡ್ತೀವಿ. ಆದ್ರೆ ಪ್ರೀತಿ ಮಕ್ಕಳೇ, ಇವತ್ತು ನಾವು ಏನಾದ್ರು ಅದನ್ನ ಉಳಿಸ್ಬೇಕಾದ್ರೆ ನಿಮ್ ಕೈಯಲ್ಲಿದೆ. ಯಾಕಂದ್ರೆ ಬೆಂಗಳೂರಿಗೆ ಹೋದ್ರೆ ನಾವು ಯಾಕೆ ನಮ್ಮ ಮನೋಭಾವ ಆಗಿದೆ, ನಮ್ಮ ಮನಸ್ಥಿತಿ ಎಲ್ಲರೂ ನಾವು ಪ್ರೀತಿ ಮಾಡಿಸ್ತೀವಿ, ದ್ವೇಷಿಸೋದಿಲ್ಲ. ನೀವೆಲ್ಲಾದ್ರೂ ಬೆಂಗಳೂರಿಗೆ ಹೋದ್ರೆ ನಮಗೆ ಸರ್ಕಾರಿ ಕಚೇರಿಗಳು ಬಿಟ್ರೆ ಬೇರೆ ಪಬ್ಲಿಕ್ 70% ನಮಗೆ ಕನ್ನಡ ಮಾತಾಡೋದು ಸಿಗೋದಿಲ್ಲ. ಅದರಿಂದ ಇದನ್ನ ಕನ್ನಡ ಉಳಿಸ್ಬೇಕಾದ್ರೆ ಪಾತ್ರ ನಿಮ್ದು ಜಾಸ್ತಿ ಇದೆ. ಇಲ್ಲ ಅಂದ್ರೆ ನಮ್ಗೆ ನಾವು ಕನ್ನಡ ಹೋಗ್ತಾ ಇದ್ದೀವಿ, ಬೆಳಗಾವಿ ಎಲ್ಲ ಮಹಾರಾಷ್ಟ್ರ ತಿಳ್ಕೊಳಕ್ ಹೋಗ್ತಾ ಇದ್ದಾರೆ, ಮುಂದಕ್ಕೆ ಇನ್ನ ಜಾಸ್ತಿ ಆಗುತ್ತೆ. ಅದನ್ನು ಉಳಿಸ್ಬೇಕಾದ್ರೆ ನಿಮ್ ಕೈಲಿದೆ. ಮೊದಲಿಗೆ ನಮ್ಮ ತಂದೆ ತಾಯಿ ಯಾರು ಕನ್ನಡ ಮಾತಾಡಕ್ ಬರ್ತಾ ಇಲ್ಲ. ಆದ್ರೆ ಈ ತಂದೆ ತಾಯಿ ಒಂದು ಎಲ್ಲರೂ ಕನ್ನಡ ಮಾತಾಡಕ್ ಬರುತ್ತೆ. ಆದ್ರೆ ನಮ್ಮ ತಂದೆ ತಾಯಿ ಏನಾಗುತ್ತೆ, ನಮ್ಮ ಮನೇಲಿ ಮಾತ್ರ ಕನ್ನಡ ಮಾತಾಡ್ತಾರೆ, ಆಚೆ ಬಂದ್ರೆ ತೆಲುಗಲ್ಲೇ ಮಾತಾಡ್ತಾರೆ. ಆದ್ರೆ ಅದನ್ನ ತಿಳ್ಬೇಕಾದ್ರೆ ನಿಮ್ ಕೈಲಿದೆ. ನೀವು ಹುಡುಗರು ಎಲ್ಲ ಆಚೆ ಹೊರಗಾಗಲಿ, ಸ್ಕೂಲ್ ಶಾಲೆಯಲ್ಲಾಗ್ಲಿ, ಬೇರೆ ಸ್ನೇಹಿತರಾಗಲಿ, ಆಟ ಆಡೋದಾಗ್ಲಿ, ಕನ್ನಡ ಬಿಟ್ಟು ಏನು ಮಾತಾಡಬಾರ್ದು. ಕನ್ನಡ ಉಳಿಸ್ಬೇಕಾದ್ರೆ ನಿಮ್ಮ ಕೈಲಿದೆ ಅಂತ ಹೇಳ್ತಾ ಇಲ್ಲಿ ಗುರುತಿನ ಮಾತನಾಡೋಕ್ಕೆ ಕಾಲ ಕೊಟ್ಟಿದ್ದು. ಜೈ ಹಿಂದ್.
ಏ ಮುಂದೆ ಸ್ವಲ್ಪ ಒಂಚೂರು
ಒಂಚೂರು ಒಂಚೂರು ಬರ್ಬೇಕು ಇನ್ನು. ಪಂಚಾಯತಿ ಮಕ್ಕಳು.
ಮುಂದೆ ಬರಮ್ಮ, ಮುಂದೆ ಬನ್ನಿ, ಮುಂದೆ ಬನ್ನಿ ಮಕ್ಕಳೇ.
ನೋಡಿ ಬಾಬು, ಡಸ್ಟ್ಬಿನ್ ಡಸ್ಟ್ಬಿನ್ ಸಮಾಧಾನ ಕೊಡಿ.
ಮೇಡಮ್, ನೀವು ಒಂಚೂರು ಹಿಂದಕ್ಕೆ ಹೋಗ್ಬೇಕು. ನೀವು ಟೀಚರ್ಸ್ ಪ್ಲೀಸ್ ಒಂಚೂರು ಹಿಂದಕ್ಕೆ ಹೋಗ್ಬೇಕು.
ದಯಮಾಡಿ
ಡಸ್ಟ್ಬಿನ್
ಟೀಚರ್ಸ್ ಒಂಚೂರು ಹಿಂದಕ್ಕೆ ಹೋಗ್ಬೇಕು.
ಕೇಳ್ತಾರೆ ಹೆಂಗೆ?
NSS ಎಲ್ಲ ಇಟ್ಕೊಂಡ ಎಲ್ಲ ಬನ್ನಿ.
ಬಾಯ್ ಅಲ್ಲಿ ಹಾಕೊಳ್ಳಿ.
ಬಾಯ್ಸು.